ಎರಡು ಎರಡು ದಿನಗಳ ಹಿಂದೆ ಬಿ ಜೆ ಪಿ ರಾಜ್ಯಾಧ್ಯಕ್ಷ BYVijayendra ಅವರು poster release, poster protest, poster ಅಭಿಯಾನ ಅಂತ ಹೇಳ್ಬೋದು. Rajukapnur ಅವರ ಫೋಟೋ Priyankkharge ಅವರ ಜೊತೆ ಇದೆ, Priyankkharge ಅವರ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕಿ ನಡ್ತಿದ್ದಾರೆ ಅಂತೇಳಿ ಒಂದು ಪೋಸ್ಟರ್ ರಿಲೀಸ್ ಮಾಡಿದರು. ಯಾರು? ಬಿ ಜೆ ಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಯಡಿಯೂರಪ್ಪನವರು. ನೀವು ರಾಜೀನಾಮೆ ನೀಡಬೇಕು, ನೀವು ಅವರು ಪರಮಾಪ್ತರು, ನಿಮ್ಮ ಪರಮಾಪ್ತರವರು ಅಂತೇಳಿ Priyankkharge ಅವರಿಗೆ ರಾಜೀನಾಮೆ ಕೇಳಿದರು. ಈಗ ರಿವರ್ಸ್ ಗೇರ್ ಆಗಿದೆ ಅದು. ಏನಪ್ಪ ರಿವರ್ಸ್ ಗೇರ್ ಅಂತಂದರೆ, ಈಗ ಫೋಟೋ ಇರುವವರೆಲ್ಲರೂ ರಾಜೀನಾಮೆ ಕೊಡೋಕ್ಕೆ ಅಸಾಧ್ಯ ಮಾತದು. ಯಾಕಂತಂದರೆ ಒಬ್ಬ ಜನಪ್ರತಿನಿಧಿ ಅಂತಂದರೆ ಅವ್ರು ಬರ್ ಅವ್ರ ಹತ್ರ ಎಲ್ಲರೂ ಬರ್ತಾರೆ, ಸರ್ವೇಸಾಮಾನ್ಯ ಅದು. ಕಳ್ಳರು ಬರ್ತಾರೆ, ಕಾಕರು ಬರ್ತಾರೆ, ಗುಂಡಗಳು ಬರ್ತಾರೆ, ಯಾರು ಯಾರಂತ ಕೇಳ್ಕೊಂತ ಕೂಡೋಕ್ಕಾಗೋದಿಲ್ಲ. ಈಗ ಇದೇ ಯಾರು ವಿಜಯೇಂದ್ರ ಯಡಿಯೂರಪ್ಪನವರೇ ಒಂದು ಶಾಸಕರವರು, ಅವ್ರ ಜೊತೆ ಎಷ್ಟೋ ಜನ ಬರ್ತಾರೆ, ಬೇಡ ಅಂತನೂ ಅನ್ಲಕ್ಕೆ ಬರೋದಿಲ್ಲ. ಇದು ಸರ್ವೇಸಾಮಾನ್ಯ, ಎಲ್ಲರಿಗೂ ಅವರು ಜನಪ್ರತಿನಿಧಿ, ಒಬ್ಬರಿಗೆಲ್ಲ, ಅವರಿಗೆ ಮಾತ್ರ ಜನಪ್ರತಿನಿಧಿ ಇವರಿಗೆಲ್ಲ ಅನ್ನೋ ಅಲ್ಲ, ಎಲ್ಲರಿಗೂ ಅವರು ಜನಪ್ರತಿನಿಧಿ. ಆದರೆ ಈಗ ಏನಾಗಿದೆಯಪ್ಪ ಅಂತಂದರೆ, Rajukapnur ಅವರು Priyankkharge ಅವರ ಆಪ್ತರು ಅಂತೇಳಿ ಒಂದೇ ಒಂದು ನಿಟ್ಟಿನ ಆಪ್ತರು ಅನ್ನೋದಕ್ಕೋಸ್ಕರನೇ ರಾಜೀನಾಮೆ ಕೇಳ್ತಿದ್ರಲ್ಲ. ಈಗ ಯಾರ್ಯಾರು ಫೋಟೋ Rajukapnur ಅವ್ರ ಜೊತೆ ಇದೆ ಅವರೆಲ್ಲರೂ ರಾಜೀನಾಮೆ ಕೊಡಬೇಕಲ್ಲ. ಯಾರೇ ಆಗಿರ್ಬೋದು ಅವರು, Priyankkharge ಆಗಿರ್ಬೋದು, ಮತ್ತು ಬೇರೆ ಬೇರೆ ಯಾವುದೇ ಲೀಡರ್ಗಳಾಗಿರ್ಬೋದು, ಅವರೆಲ್ಲರೂ ರಾಜೀನಾಮೆ ಕೊಡಬೇಕಾಗುತ್ತೆ. Priyankkharge ಒಬ್ಬರೇ ರಾಜೀನಾಮೆ ಕೊಡಬೇಕಂತ ಏನಿಲ್ಲ, ಅವ್ರ ಜೊತೆ ಯಾರ್ಯಾರಿದ್ದಾರೆ ಅವರೆಲ್ಲರೂ ರಾಜೀನಾಮೆ ಕೊಡಬೇಕಾಗುತ್ತೆ. ಆದರೆ ಈಗ ಹೊಸದಾಗಿ ಒಂದು ಫೋಟೋ ವೈರಲ್ ಆಗ್ತಾಯಿದೆ ಸೋಷಿಯಲ್ ಮೀಡಿಯಾಗಳಲ್ಲಿ. ಯಾವುದಪ್ಪ ಹೊಸದಾಗಿ ಅಂತಂದರೆ, ಶಹಾಬ ಶಾಸಕರಾದ Basavrajmattimud ಅವರು, ಅವ್ರ ಜೊತೆನೂ Rajukapnur ಅವರ ಫೋಟೋ ಇದೆ. ಒಂದು ವಿಡಿಯೋದಲ್ಲಿ ಅವ್ರು ಹೇಳ್ತಾರೆ, Basavrajmattimud ಅವರು ನನ್ನ ಸಹೋದರರು.
ಇಲ್ಲಿ ಅಧಿಕಾರದಲ್ಲಿ ಕುಂತಂತ ನನ್ನ ಸೋದರರಾದಂತ ಕ್ಷೇತ್ರದ ಎಂ ಎಲ್ ಎರಾದಂತ ಮತ್ತಿಮೂಡ್ ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ ಮತ್ತು ನನ್ನ
ನೋಡಿ, ಇದು ಎಲ್ಲಿಗೆ ಬಂತು ಸಂಗಯ್ಯ ಅಂತಂದರೆ ಅಲ್ಲಿಗೆ ಬಂತು. ಈಗ ಇದು ಬಂದಿದ್ದು ಬಿ ಜೆ ಪಿಯವರ ಬುಡಕ್ಕೆ ಬಂದಿದೆ. ಈಗ ಸದ್ಯಕ್ಕಂತೂ ಬಿ ಜೆ ಪಿಯ ಬುಡಕ್ಕೆ ಬೆಂಕಿ ಬಿದ್ದಿದೆ. ಈಗ ಈಗ ಇಷ್ಟು ದಿನ ಏನೋ ವಿಜಯೇಂದ್ರ ಯಡಿಯೂರಪ್ಪನವರು ಹೋರಾಟ ಚೀರಾಟ ಮಾಡ್ತಾಯಿದ್ರು, ಪೋಸ್ಟರ್ ಅಭಿಯಾನ ಮಾಡ್ತಾಯಿದ್ರು. ಈಗ ಬಸವರಾಜ್ ಮತ್ತಿಮೂಡ ಅವರ ರಾಜೀನಾಮೆ ಯಾವಾಗ ಕೇಳ್ತೀರಿ ಅಂತೇಳಿ ಈಗ Priyankkharge ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದಕ್ಕೆ ವಿಜಯೇಂದ್ರ ಅವರು ಇವತ್ತಿನ ತನಕ ತುಟಿ ಬಿಚ್ಚಿಲ್ಲ.
ಕ್ವಿಕ್ನು ಅಂತಿಲ್ಲ ಅವರು. ಯಾಕಂತಂದರೆ ಅವರು ಬುಡಕ್ಕೆ ಬಂದಿದೆ ಇವತ್ತು, ಬಿ ಜೆ ಪಿಯವ್ರ ಬುಡಕ್ಕೆ ಬೆಂಕಿ ಬಿದ್ದಿದೆ. ಅವ್ರು ಏನೋ ಒಂದು ಮಾಡೋಕ್ಕೆ ಹೋಗಿ ಇವತ್ತು ತಮ್ಮ ಬುಡಕ್ಕೆ ಬಂದಿದೆ. ಏನು ಯಾವ ಪ್ರಶ್ನೆಗೆ ಉತ್ತರ ಕೊಡಬೇಕು ಅನ್ನೋ ಅದರಲ್ಲಿ ಅವರು ಯೋಚನೆ ಮಾಡ್ತಿರೋ ಹೊತ್ತು ಆ ಉತ್ತರ ಕೊಡೋಕ್ಕಾಗ್ತಿಲ್ಲ ಇವತ್ತು ಬಿ ಜೆ ಪಿ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರಿಗೆ. ಕೇಳಬೇಕಲ್ಲ, ಈಗ Rajukapnur ಅವರು ಯಾರ್ಯಾರ ಜೊತೆ ಇದ್ದಾರೆ, ಇನ್ನು ಯಾವ ಯಾವ ರಾಜಕಾರಣಿ ಜೊತೆ ಇದ್ದಾರೆ, ಯಾವ ಮನುಷ್ಯರ ಜೊತೆ ಇದ್ದಾರೆ, ಎಲ್ಲರೂ ರಾಜೀನಾಮೆ ಕೊಡಬೇಕಾಗುತ್ತೆ. ಆದರೆ ಪಕ್ಕದಲ್ಲಿರುವಂತಹ ಶಹಾಬಾದ್ ಶಾಸಕರಾದ Basavrajmattimud ಅವರ ರಾಜೀನಾಮೆ ಕೇಳಬೇಕು ಕೇಳಬೇಕಾಗುತ್ತೆ ಅಂತೇಳಿ Priyankkharge, ಸಚಿವ, I T B T ಸಚಿವರಾದ Priyankkharge ಅವರು ಹೇಳ್ತಾ ಇದ್ದಾರೆ. ಆದರೆ ಇದಕ್ಕೆ ವಿಜಯೇಂದ್ರ ಯಡಿಯೂರಪ್ಪನವರು ಏನು ಹೇಳ್ತಾರೋ ಕಾದು ನೋಡಬೇಕಾಗಿದೆ ಸ್ನೇಹಿತರೆ.